ಎಲ್ಲರಿಗೂ ನಮಸ್ಕಾರ ವೇದಿಕೆಯಲ್ಲಿ ತುಂಬ ಜನ ಇದ್ದಾರೆ ಅದಕ್ಕೋಸ್ಕರ ಯಾರು ಹೆಸರು ಹೇಳೋಕ್ಕಾಗಲ್ಲ ಬೇಜಾರು ಮಾಡ್ಕೊಬಿಡಿ ವೇದಿಕೆಯ ಮೇಲೆ ಇರುವಂಥ ನನ್ನ ಕಾಂಗ್ರೆಸ್ ಕುಟುಂಬದ ಎಲ್ಲ ಹಣ ತಮ್ಮಂದ್ರೆ ಮುಖಂಡರೇ ಮತ್ತು ಕಾರ್ಯಕರ್ತರೆ ವೇದಿಕೆ ಮುಖದಲ್ಲಿರುವಂಥ ಎಲ್ಲ ಪತ್ರಿಕಾ ಉದ್ಯಮದ ಮಿತ್ರರೇ ದಿನ ಪಿಕಾರ್ಟ್ ಬ್ಯಾಂಕಿನ ಎಲೆಕ್ಷನೆಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎಲ್ಲ ಮುಖಂಡರ ಸಹಕಾರದಿಂದ ಮತ್ತು ನಮ್ಮ ಪುತ್ತಮನವರ ಸಹಕಾರದಿಂದ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾಮಿನೇಷನ್ ಆಗಿ ಆಯ್ಕೆ ಮಾಡಿದ್ದೀವಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಡೈರೆಕ್ಟ್ಗಳು ಗೆಲ್ಲಬೇಕಾದ್ರೆ ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ವಿಕಾಟ್ ಬ್ಯಾಂಕಿನ ಎಲ್ಲ ಸದಸ್ಯರುಗಳು ಬೆಂಬಲದಿಂದ ಇವತ್ತು ಇಲ್ಲಿ ಆಗಿರೋದಕ್ಕಿಂತ ಫಸ್ಟು ಅವರಿಗೆ ಅಭಿನಂದನೆಗಳನ್ನು ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಪಕ್ಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಯಾಕೆಂದರೆ ಅವರೆಲ್ಲ ನಮ್ಮನ್ನು ಆರಿಸಿ ಕಲಿಸಿದ್ದಕ್ಕೆ ಇಲ್ಲಿ ಇವರು ಈಗ ಡೈರೆಕ್ಟ್ಗಳಾಗೋಕ್ಕೆ ಒಂದು ಅವಕಾಶ ಆಗಿದೆ ಮುಂದಿನ ದಿನಗಳಲ್ಲಿ ನಮ್ಮ ಮಂಜಣ್ಣ ಹೇಳಿದಂಗೆ ಎಲ್ಲ ಯುವಕರು ಎಲ್ಲ ಕ್ಷೇತ್ರದಲ್ಲೂ ಇನ್ನೂ ಬರಬೇಕು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಯುವಕರಿಗೆ ಇನ್ನೂ ಹೆಚ್ಚಿನ ಆದ್ಯತೆ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸದಸ್ಯರು ಯಾವುದೇ ಜಾತಿ ಬಿಲ್ಲವಿಲ್ಲದೆ ಯಾವುದೇ ಪಕ್ಷದ ಅಂತ ನೋಡ್ದೇನೆ ಎಲ್ಲರಿಗೂ ಎಲ್ಲ ರೈತರಿಗೂ ಒಂದೇ ರೀತಿಯೂ ನೀವು ಸಹಕಾರ ಮಾಡಿಕೊಡ್ಬೇಕು ಅವರಿಗೆ ಬ್ಯಾಂಕ್ಗಳಾಗಲಿ ಇಂಥ ಸಮಸ್ಯೆಗಳಾಗಲಿ ಏನೇ ಇದ್ರೂ ಕೂಡ ಯಾವುದೇ ಪಕ್ಷವನ್ನು ನೋಡಬಾರ್ದು ದಯವಿಟ್ಟು ನೀವು ಯಾವುದೇ ಜಾತಿ ನೋಡಬಾರ್ದು ಎಲ್ಲರಿಗೂ ಸಹಕಾರ ಕೊಡಬೇಕಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಾಂತರ ತಮ್ಮನ್ನು ಕೇಳ್ಕೊತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ